ಅಲ್ಲ, ನಾವು ಸರ್, ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಮೆಟಲ್ ಎಕ್ಸೆಲ್ ಮತ್ತೆ M45 mix ಮಾಡಿ ಬಿಟ್ಟೆ. ಅದು ಬಿಟ್ಟು 4 ದಿವಸ ಆಗುವಾಗ ಬೋರ್ಡನ್ನೇ ಬಿಟ್ಟೆ. ನೀವು ಹೇಳಿದ್ದೀರಿ ಅವತ್ತು. ಅದಕ್ಕೆ ಕೊಯ್ಯುವ ಟೆಕ್ನಿಕ್ ಇದೆ. ಏನಂತ ಹೇಳಿದ್ರೆ, ಇದನ್ನು ನಮ್ಮ ಕೆಲಸದವರು ಕೊಯ್ತಾರೆ, ಪಿಂಗಾರದವರೆಲ್ಲ ಕೊಯ್ಯುವಾಗ ಸ್ವಲ್ಪ ಅದರ ಕೊಬ್ಬೆ ಇದು ಆಡಿಸಿ ತೆಗಿತಾರೆ. ನನಗೆ ಮೊದಲು 1 ಕ್ವಿಂಟಾಲ್ ಹಸಿ
ಒಂದು ತಿಂಗಳು ಏನಾದ್ರೂ ಮಾಡಿ ಅದು ಒಣಗಿಸ್ಬಾರ್ದು.
ಅದೇ ಬದುಕಿಸುವುದು ಸ್ವಲ್ಪ ಕಷ್ಟ. ಆದ್ರೆ ಬದುಕಿದ ಮೇಲೆ ಅದೇ ರಾಜ ಸೀದಾ ಹೋಗುತ್ತೆ, ಏನು ಸಮಸ್ಯೆ ಇಲ್ಲ. ಅದೇ ಟಾಪ್ ಶೂಟ್ ಟಾಪ್ ಶೂಟೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ರನ್ನರ್ಸ್ ಅಲ್ಲಿಯೂ ಏನೋ ಸರಿಯಾಗಿ ಸರಿಯಾಗಿ ಮಾಡಿದ್ರೆ ನೋಡಿ ಹೀಗೆ ಬರುತ್ತೆ 2 ವರ್ಷ ಆದ್ದು.
ಬೇರೆ ದೇಶದಲ್ಲೆಲ್ಲ
ಹೋಗುವಾಗ ಇತ್ತು. ಅದಕ್ಕೆ 2-3 ಸಲ ಬೋರ್ಡ್ ಬಿಟ್ಟೆವು. ಒಮ್ಮೆ ಮೆಟಲ್ ಎಕ್ಸೆಲ್ ಮತ್ತೆ M45 mix ಮಾಡಿ ಬಿಟ್ಟೆ. ಈಗ ತುದಿ ನೋಡಿ ಚಿಗುರ್ಲಿಕ್ಕೆ ಶುರುವಾಗಿದೆ.
ಈ ಗಿಡ ಅಲ್ಲ ಸರ್?
ಅಲ್ಲಲ್ಲ, ಅದು ಅದು ಆಚೆ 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 ನೋಡಿ, ಕೆಳಗಿನ ಎಲೆ ಎಲ್ಲ ಇದಾಗಿದೆ.
ಮಣ್ಣು
ಅಲ್ಲಿ ಮಣ್ಣು ಹಾಕಿ ರೈತರಿಗೆ ಏನು ತೊಂದರೆ ಆಗ್ಬಾರ್ದು. ಗೊತ್ತೋ ಗೊತ್ತಿಲ್ಲ, ನಾವು ತೊಂದರೆ ಆಗೋದಿಲ್ಲ, ಆಗ್ಲಿಕ್ಕೂ ಸಾಕು, ಆದ್ರೆ ರಿಸ್ಕ್ ತಗೊಳ್ಬಾರ್ದು.
ಇಲ್ಲ, ಅದು ಎಕ್ಸ್ಪ್ರೆಷನ್ ಆಗುತ್ತೆ ಅಂತ ಏನಿಲ್ಲ. ನಿಮ್ಮಲ್ಲಿ ಬಂದು ಎಕ್ಸ್ಪ್ರೆಷನ್ ಆಗದೇನೆ ಇರ್ಬೋದು.
ಆಗೋ ಚಾನ್ಸಸ್ ಇದೆ ಅಲ್ಲ ಸರ್?
ನೀವು ಅದಕ್ಕೆ ನೀರು ಗೊಬ್ಬರ ಕೊಡ್ಲಿಲ್ಲ ಅಂದ್ರೆ ಎಕ್ಸ್ಪ್ರೆಸ್ ಆಗುತ್ತೆ. ಈಗ ಇವ್ರ ತೋಟ ಹಿಂಗೆ ಇದೆ ಅಂದ್ರೆ
ಈಗ ಅಡಿಕೆ ಗಿಡಕ್ಕೆ ಸಪರೇಟ್ ಕೊಡ್ಬೇಕು, ಇದಕ್ಕೆ ಸಪರೇಟ್ ಕೊಡ್ಬೇಕು ನಾವು ಈ ಗೊಬ್ಬರ
ಏನ ಅಡಿಷನಲ್ ಕೊಡ್ಬೇಕು.
ಅದೇ ಬೇರೆ ಕೊಡಿ.
ಸಪರೇಟ್ ಕೊಡ್ಲಿಕ್ಕೆ ಬರಲ್ಲ.
ನೀವು ಒಂದು ಸಂಗತಿ ಮಾಡಿ, ಹೋಮ ಮಾಡುವಾಗ ನಾವು ಹೇಳ್ತೇವೆ ಇಂಥ ದೇವರಿಗೆ ಇದು, ಇಂಥ ದೇವರಿಗೆ ಆ ರೀತಿಯಲ್ಲಿ ಹಾಕೊಡಿ. ಅಂದ್ರೆ ಕಾಳುಮೆಣಸಿಗೆ ಕೊಡ್ಲೇಬೇಕು, ಅಡಿಕೆಗೂ ಕೊಡ್ಲೇಬೇಕು. ನೀವು ಕಾಳುಮೆಣಸಿಗೆ ಎಷ್ಟು ಕೊಡ್ತೀರ ಅಷ್ಟೇ ಕೊಡಿ, ಅಡಿಕೆಗೆ ಎಷ್ಟು ಕೊಡ್ತೀರ ಅದೇ, ಅದನ್ನು ಎರಡು ಸೇರಿಸಿ ಕೊಡಿ. ಮತ್ತೆ ಆವಾಗ ಟಾಪ್ ಶೂಟ್ ಇಲ್ಲ ಇತ್ತು. ಆಮೇಲೆ ಈಗ ಪ್ರಸ್ತುತ ಈಗ ಸಿಮೆಂಟ್ ಪೋಲುಗಳಿಗೆ ಹೆಚ್ಚಿದಕ್ಕೆಲ್ಲ ಟಾಪ್ ಶೂಟು. ಮತ್ತೆ ಇಲ್ಲಿ ಹಳೆ ಮರಗಳಲ್ಲಿದ್ದ ಬಳ್ಳಿಗಳನ್ನೆಲ್ಲ ತೆಗೆದಿದ್ದೇವೆ, ವೀಕ್ ಆಯ್ತು ಅಥವಾ ಏಜ್ ಆಯ್ತು, ಅದಕ್ಕೆಲ್ಲ ಟಾಪ್ ಶೂಟ್ ಹಾಕಿದ್ದೇವೆ. ಅಲ್ಲಿ ಒಂದು 40 ಪೋಲಿಗೆ ಮೇಲೆ ಹಾಕಿದ್ದೇವೆ ಟಾಪ್ ಶೂಟ್. ಅದಕ್ಕೆ 40 ಪೋಲಿಗೆ ನಾವು ಮೇಲೆ ಹೋಗಿ ನೋಡುವ ಹೇಗೆ ಬಂದಿದೆ ನೋಡಿ. ಅಂದ್ರೆ ನಾವು ಟಾಪ್ ಶೂಟ್ ನಂಬರ್ 1, ಅದರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಟಾಪ್ ಶೂಟ್ ಎಲ್ಲಿಯೂ ಸಿಗ್ತಾ ಇಲ್ಲ. ಯಾರು ಕೊಡುವವರಿದ್ದಾರೆ? ಯಾರ ಹತ್ರ ಇಲ್ಲ. ಈಗ ನಾನೇನೋ ನನ್ನ ಹತ್ರ ಹೆಚ್ಚಾದನ್ನು ಕೊಡೋದು. ಅದು
ಟಾಪ್ ಶೂಟ್ ದಲ್ಲಿ ಫಿಸಿಯಾಲಜಿನ ತಿಳ್ಕೊಬೇಕು ನೀವು. ಟಾಪ್ ಶೂಟ್ ಇಲ್ಲ 35 ಕ್ವಿಂಟಾಲು ಅಥವಾ ಕೆಜಿ ಇರುತ್ತೆ ಅಷ್ಟೇ.
ಕೆಜಿ ಲೆಕ್ಕ. ನಾನು ಇವರು ಹೇಳ್ದಕ್ಕೆ ಒಂದು
ನಮ್ಮ ಕೊಡಗಿನಲ್ಲೆಲ್ಲ ಕ್ವಿಂಟಲ್ ಲೆಕ್ಕ ಹೇಳ್ತಾರೆ. ಸೊ ಆ ಥರ ಅಲ್ಲಿ ತುಂಬ ತುಂಬ ಬೆಳೀತಿದ್ದಾರೆ.
ತೋಟಗಳಿತ್ತು, ಬಟ್ ಈಗ ಕಡಿಮೆ ಆಗಿದೆ.
ಇವರು ಎಷ್ಟು ಬೆಳಿತಾರೆ ಅಂತ ವರ್ಷಕ್ಕೆ?
ಫ್ಯೂಚರ್ ಮಾರ್ಕೆಟ್ ಬಗ್ಗೆ ಹೇಗಿರ್ಬೋದು ಅಂತ ಸಸ್ಪೆಕ್ಟ್ ಮಾಡ್ಬೋದು ನಾವು?
ಎಷ್ಟು ಬೆಳಿಬಹುದು ಅಂತ ನೀವೇ ಹೇಳಿ.
ಅದೇ ಫ್ಯೂಚರ್ ಮಾರ್ಕೆಟ್ ಇನ್ನೂ ಜಾಸ್ತಿ ಆಗುತ್ತೆ.
ಒಂದು ವಿಚಾರ, ಇವರು ಮಹೇಶ್ ಕುಮಾರ್ ಅಂತ ಹೇಳಿದರು. ನಾನು 2017ರಲ್ಲಿ ಅವರಲ್ಲಿಗೆ ಹೋಗಿದ್ದೆ ಬೇರೆಯವರೊಟ್ಟಿಗೆ. ನನಗೆ ಆವಾಗ ಏನು ದೊಡ್ಡ ಇದು ಇಲ್ಲ ಆಯ್ತು, ಯಾರಂತ ನನಗೆ ಗೊತ್ತೇ ಇಲ್ಲ ಆಯ್ತು. ಅವರು ಇಲ್ಲಿಗೆ 3 ಸಲ ಬಂದ್ರು. ಇವಾಗ ಬಂದು ಈ ವರ್ಷ ಏನು ಮಾಡಿದೆ ಸರ್ ಅಂತಂದ್ರೆ, 1,000ದ ಮೇಲೆ ಟಾಪ್ ಶೂಟ್ ನಮ್ಮಲ್ಲಿಲ್ಲೇ ಆಗಬೇಕು ಅಂತ ತಗೊಂಡು ಹೋದ್ರು. ಯಾಕೆ ಅಂತ ಕೇಳಿದೆ ಅಂದ್ರೆ, ನಮ್ಮಲ್ಲಿ ಬಳ್ಳಿಗಳೆಲ್ಲವೂ ವೈರಸ್ ಬಂದಿದೆ, ತಗೊಂಡು ಹೋಗಿದ್ದಾರೆ, ಚೆನ್ನಾಗಿ ಮಾಡ್ತಾರೆ. ಮತ್ತೆ ನಾವೀಗ ಬಹಳ ಆತ್ಮೀಯರಾಗಿದ್ದೇವೆ, ಒಳ್ಳೆ ಮನುಷ್ಯರು ತುಂಬಾ. ಅವರದ್ದು ಕಾಫಿ ತೋಟನ ನೋಡಿದ್ದೆ, ಅವರು ಎರಡು ಅಂತಸ್ತಲ್ಲಿ ಬೆಳೆದಿದ್ದರು ಅವಾಗ.
ಮತ್ತೆ ಏನಾಗಿದೆ ಅಂದರೆ ಮೆಣಸಿನಲ್ಲಿ
40 ಫೀಟ್ ಇರ್ಬೋದು, ಅದರ ತುದಿಗೆ ಹೋಗಬೇಕು. ಏನಂದ್ರೆ ನಮ್ಮಲ್ಲಿಗೆ ನೋಡಿ ಸುಮಾರು ಘಟ್ಟದ ಮೇಲಿಂದ ಅಂತ ಇರ್ತಾರೆ, ಅವರಲ್ಲೆಲ್ಲ ಅಂತ ಮರಗಳಲ್ಲಿ ಇರೋದು. ನಮ್ಮೂರಲ್ಲಿ ಒಂದು ಮರದಲ್ಲಿ ಹಾಗೆ ಹೋಗ್ಬೇಕು ಅಂತ ನನಗೊಂದು ಆಸೆ ಇದೆ. ದೇವರು ನೆರವೇರಿಸ್ಯಾರ ಅಂತ ಒಂದು ನಂಬಿಕೆನೂ ಇದೆ. ನಿಮ್ಮೆಲ್ಲರ ಹಾರೈಕೆನೂ ಬೇಕಾಗಿದೆ.
ಖಂಡಿತ ಆಗ್ಲಿ ಸರ್, 2 ವರ್ಷದಲ್ಲಿ ಆಗ್ಲಿ.
ತೆಗಿತಾ ಇಲ್ಲ. ಈಗ ನಾವು ಕಾಳುಮೆಣಸು ರಬ್ಬರಲ್ಲಿ ನಾಟಿ ಮರದಲ್ಲಿ ಹೆಚ್ಚು ಫುಡ್ ತಿನ್ನೋದು ರಬ್ಬರ್ನ ಬೇರೆ ರಬ್ಬರ್. ಆದ ಕಾರಣ ನಾವು ಈಗ ತೋಟಕ್ಕೆ 2 ಕೆಜಿ ಕೊಡುವಾಗ ಅದಕ್ಕೆ 5 ಕೆಜಿ ಕೊಡ್ತೇವೆ. ಇಲ್ಲದಿದ್ರೆ ನಮಗೆ ರಬ್ಬರಲ್ಲಿ ಈಲ್ಡ್ ಬರ್ಲಿಕ್ಕಿಲ್ಲ.
ಈಗ ಕಾಳುಮೆಣಸಿಗೆ ಎಷ್ಟು ಕೆಜಿ ಕೊಡ್ತೀರಿ ಈಗ?
ಕಾಳುಮೆಣಸಿಗೆ ನಾನು ಒಂದೊಂದು ರೀತಿಯಲ್ಲಿ ನೋಡಿ, ಸಣ್ಣ ಸಸಿಗೆ ಬೇರೆ, ದೊಡ್ಡದಕ್ಕೆ ಬೇರೆ. ತೆಂಗಿಗೆ 16 ಕೆಜಿ ಕೊಡ್ತೇವೆ ನಾವು ಸಾವಯವ, 2 ಸಲ ಸಾವಯವ.
ಸಾವಯವ,
ಮತ್ತೆ
ಸಾವಯವ ಅಂದ್ರೆ ಈಗ
ಕೊಟ್ಟಿಗೆ ಗೊಬ್ಬರ,
ಕೊಟ್ಟಿಗೆ ಗೊಬ್ಬರ ನಮ್ಮ ಹತ್ರ ಏನಿದೆಯಾ ಅದು. ನಾನು ಕಂಪೋಸ್ಟ್ ಸಾವಯವ ಗೊಬ್ಬರ ಒಬ್ಬರ ಕೈಯಿಂದಲೇ 7 ವರ್ಷ ಅಂತ ತರಿಸ್ತಾ ಇದ್ದೇನೆ. ಅವ್ರದ್ದು ಅವರು
ಡೆಫಿನಿಷನ್ನೇ ಚೇಂಜ್ ಆಗ್ತದೆ. 4 ವರ್ಷಕ್ಕೆ ಮೆಣಸು ಬರುತ್ತೆ, ಅದೆಲ್ಲ ಈಗ 1 ವರ್ಷಕ್ಕೆ ಬಂದಿರೋ ತೋಟಗಳಿದೆ,
ನನ್ನಲ್ಲಿ ಇದೆ, ಈಗ ತೋರಿಸ್ತೇನೆ ಮೇಲೆ. ಇದು 2 ವರ್ಷದ್ದು ನೋಡಿ, ಇದರಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ.
ಹಂಗಾಗ್ತಾ ಇದೆ. ಅಂದರೆ ಯಾರು ಹೆಂಗೆ ನೋಡ್ಕೊಳ್ತಾರೆ ಇವರೆಲ್ಲ ಏನು ಹೇಳಿದ ಪ್ರಕಾರ ಗೊಬ್ಬರ ನೀರು ಗೊಬ್ಬರ ನೀರು ಕೊಡ್ತಾ ಇದ್ರೆ ಬೇಗ ಬರುತ್ತೆ ಅಂತ. ಈ ಗೊಬ್ಬರ ನೀರು 2 ಸರಿ ಕೊಡ್ತೀರಾ, 4 ಸರಿ ಕೊಡ್ತೀರಾ, 6 ಸರಿ ಕೊಡ್ತೀರಾ, 8 ಸರಿ ಕೊಡ್ತೀರಾ, 12 ಸರಿ ಕೊಡ್ತೀರಾ ಅಂದರೆ ಅವ್ರವ್ರಿಗೆ ಬಿಟ್ಟಿದ್ದು ಖರ್ಚು. ಸೊ ಬೇಗ ಬರುತ್ತೆ ಅಂತ ಹೇಳಿದರೆ ಕೊಟ್ಕೊಂಡು ಬೇಗ ಬೆಳೆಸಿದ್ರೆ ಒಳ್ಳೆಯದು. ನ್ಯೂಟ್ರಿಷನ್ ಕೊಟ್ಟರೆ ಬರುತ್ತೆ.
ಈಗ ಇವರ ತೋಟದಲ್ಲಿ ಟಾಪ್ ಶೂಟ್ಗಳೇ ಜಾಸ್ತಿ ನೀವು ನಾಟಿ ಮಾಡಿದ್ರೆ ಹೇಗೆ ಇದು ನಿಮ್ಮ ಈ ತೋಟಗೆಲ್ಲ?
ಇಲ್ಲ
ಇದೆಲ್ಲ ನಾರ್ಮಲ್ ಮಾಡಿದ್ದಾರೆ.
ಟಾಪ್ ಶೂಟ್ ಮೇಲೆ ಇದೆ.
ಹಾಂ, ಮೇಲೆ ಟಾಪ್ ಶೂಟ್ ಮುಂದೆ.
ಆದ ಕಾರಣ
ಅದರಿಂದ ನಿಮ್ಗೇನಾಗುತ್ತೆ, ನೆಕ್ಸ್ಟ್ ಹಿಂದೆ ಕೆಳಗೆ ಕಟ್ ಮಾಡೋದೆಲ್ಲ ಇರೋದೇ ಇಲ್ಲ, ರೋಗ ಬರೋದು ಕಡಿಮೆ ಆಗುತ್ತೆ. ಸೊ ಮತ್ತೆ ನಿಮ್ಮ ಮರಗಳು ಹೈಟ್ ಇಲ್ಲ ಅಂತ ಹೇಳಿದ್ರೆ ಟಾಪ್ ಶೂಟೇ ನೆಡಬೇಕು. ಈಗ 3 ವರ್ಷ 4 ವರ್ಷ ಅಡಿಕೆ ತೋಟಗಾರರು ನೀವು, ಈ 8 ವರ್ಷದ್ದೇ ಆಮೇಲೆ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಅಡಿಕೆ ಹಾಕಿರ್ತೀರಿ, ಅಡಿಕೆಗೆ ಮೆಣಸು ಹಾಕಬೇಕು. ಅವಾಗ ಟಾಪ್ ಶೂಟ್ಸನ್ನು ನೀವು ಹಾಕ್ಕೊಂಡ್ರೆ ಅದು ಕೆಳಗಿಂದನೇ ಅದು ಬೆಳೆದು ನಿಧಾನಕ್ಕೆ ಬೆಳ್ಕೊಳ್ಳುತ್ತೆ, ಕ್ರಾಪು ಬರುತ್ತೆ. ಸೊ ಆವಾಗ ನಿಮ್ಗೆ ತೋಟ ಆಗುತ್ತೆ.
ಫಾಸ್ಟ್ ಗ್ರೋತ್ ಇರಲ್ಲ.
ಹಾಂ, ರನ್ನರ್ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಸುಮ್ಮನೆ ಒಂದು 8 ಅಡಿ 10 ಅಡಿ ಗಂಟ ಬೆಳೆದ್ಬಿಟ್ಟು ಆನಂತರ ಅದು ಕವಲು ಹೊಡೆಯುತ್ತೆ ಕ್ರಾಪಿಗೆ.
ಅಲ್ಲ, ಇದು ಇಮಿಡಿಯೇಟ್ ಕ್ರಾಪ್ ಇರುತ್ತೆ.
ಇಲ್ಲಿಂಗಲ್ಲಿ ಲಾಂಗ್ ಟರ್ಮಲ್ಲಿ ಗೊತ್ತಿಲ್ಲ, ಬಟ್ ಶಾರ್ಟ್ ಟರ್ಮಲ್ಲಿ ಡಿಫ್ರೆನ್ಸ್ ಇದೆ.
ನೋಡಿ, ವ್ಯತ್ಯಾಸ ಇದೆ.
ಚಿಕ್ಕದ್ರಿಂದನೇ ಕುಡ್ಕೊಂಡು ಬರುತ್ತೆ.
ಇದು 2 ವರ್ಷ ಟಾಪ್ ಶೂಟ್ ಬೇರೆ ಇದೆ, ಈಗ ತೋರಿಸ್ತೇನೆ.
ಇದು ರನ್ನರ್ಸ್ ಆದರೆ ಒಂದು 3-4 ವರ್ಷ ಏನು ಬರೋದಿಲ್ಲ, 3 ವರ್ಷ ಆದರೂ ಬೇಕು.
ಇದು ಟಾಪ್ ಶೂಟ್ ಅಲ್ಲ ಇದು?
ಇದು ನೀವು ಇಲ್ಲಿಯೂ ನೋಡ್ಬೋದು, ಕೆಲವು ಸ್ವಲ್ಪ ಹಳದಿ ಆದ ಹಾಗೆ ಕಾಣ್ತಾ ಉಂಟು. ಇದಕ್ಕೆ ಈ ಬಳ್ಳಿ ಇದನ್ನು ನೀವು ಸಿಂಪಲ್ ಆಗಿ
ಹಾ.
ಹನ್ನೊಂದಿಗೆ ಅವರು 24 ಗಂಟೆಯಲ್ಲಿ ಒಂದು 20 ಗಂಟೆಗೆ.
ನೀವು ಎರಡು ಸಲ ಬೋರ್ಡ ಬಿಟ್ರೆ, ಹುಲ್ಲು ಬಿಟ್ರೆ ಒಂದು ತಿಂಗಳಲ್ಲಿ ಸರಿಯಾಗುತ್ತೆ. ನಾನು ನಿಮಗೆ ಚಾಲೆಂಜ್ ಮಾಡ್ತೇನೆ, ಒಂದು ತಿಂಗಳಲ್ಲಿ ನಾನು ಇದರ ರೀತಿಯಲ್ಲಿ ಕಲರ್ ಬಡಿಸ್ತೇನೆ. ಎಲೆ ಬರೋದು ಅದರ ನೇಚರ್ನ ಮೇಲೆ. ನಿಧಾನ ಆಗ್ತದೆ.
ಅದನ್ನ ಹಾಗೆ ಬಿಟ್ಟರೆ ಸತ್ತು ಹೋಗ್ತದೆ.
ಹಾ, ಸಾಯುವ.
ಅಲ್ಲ, ಈಗ ನಾವು ಬರುವಾಗ.
ಈಗ ಬೋರ್ಡಕ್ಕೆ.